ನಮಸ್ಕಾರ ಹೊಲಿಗೆ ಪ್ರಿಯರೇ, ಇವತ್ತು ನಾನು ನಿಮಗೆ ಈ ಥರ ಲೂಪ್ ಟರ್ನರ್ ಉಪಯೋಗಿಸಿ ನೋಡಿ, ಈ ಥರ ಲೂಪ್ ಟರ್ನರ್ ಆನ್ಲೈನಿಂದ ತರಿಸ್ಕೊಂಡಿದ್ದೇನೆ. ಇದ್ರ ಉಪಯೋಗಿಸಿ ದೋರಿ ಮಾಡೋದು ತೋರಿಸ್ಕೊಡ್ತೇನೆ. ಬನ್ನಿ ಹಾಗಾದರೆ ನೋಡ್ಕೊಂಡು ಬರೋಣ. ನೋಡಿ, ಈ ಥರ ದೋರಿ ನಾನು ಇಲ್ಲಿ ಸುಮ್ಮನೆ ನಿಮ್ಗೆ ತೋರಿಸ್ಲಿಕ್ಕಂತ ಒಂದು ಹದಿನೇಳು ಇಂಚು ಉದ್ದದ ಬಟ್ಟೆ ತೊಗೊಂಡಿದ್ದೀನಿ. ಇದರ ಅಗಲ ಬಂದುಬಿಟ್ಟು ಒಂದೂವರೆ ಇಂಚಿದೆ. ಈಗ ಇದನ್ನು ಈಗ ಮಡಚ್ಕೊಂಡು ನೋಡಿ, ಮಡಚಿ ಒಂದು ಈ ಕಡೆಯಿಂದ ಒಂದು ಕಾಲು ಇಂಚಿಗೆ ಎರಡು ಹೊಲಿಗೆ ಹಾಕ್ಕೊಂಡು ಬರೋಣ. ಎರಡು ಹೊಲಿಗೆ ಹಾಕ್ಕೊಂಡ್ರೆ ಎರಡು ಒಳ್ಳೆ ಮಜಬೂತಾಗುತ್ತೆ. ಈಗ ನಾವು ಯಾವುದಾದ್ರೂ ಒಂದು ಕಡೆ ಕ್ರಾಸ್ನಲ್ಲಿ ಸ್ವಲ್ಪ ಕಟ್ ಮಾಡ್ಕೊತೀನಿ. ಮಾಡಿಕೊಂಡು ಇಲ್ಲೊಂದು ಕಾಲು ಇಂಚ್ ಬಿಟ್ಟು ಹೀಗೆ ಇಲ್ಲೊಂದು ಸಣ್ಣ ಕಟ್ ಮಾಡ್ಕೊತೀನಿ. ನೋಡಿ, ಒಂದು ಸಣ್ಣ ಕಟ್ ಮಾಡಿಕೊಂಡೆ. ಇದು ನೋಡಿ, ಹುಕ್ಕಿದೆ ಅಂತ ತೋರಿಸಿದ್ದೀನಲ್ಲ, ಇದು ಬಟ್ಟೆ ಏನು ಹೊಲ್ಕೊಂಡಿದ್ದೀವಿ ಇದರೊಳಗೆ ತೋರಿಸೋಣ. ಕಟ್ ಮಾಡಿದ್ದು ಈ ಕಡೆ ಇರಲಿ. ತೋರಿಸ್ಕೊಂಡು ಇದು ಈ ಓಪನ್ ಇದೆಯಲ್ಲ, ಇದು ತಂದು ಇಲ್ಲೇನು ಕಟ್ ಮಾಡಿಟ್ಕೊಂಡಿದ್ದೀವಿ ಅದರೊಳಗೆ ತೋರಿಸೋಣ. ಮುಳ್ಳಾಗಿರೋದ ನೋಡಿ, ಈ ಥರ ಇಲ್ಲಿ ಕಾಲಿಂಚಿಗೆ ಒಂದು ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದರೊಳಗೆ ತೋರಿಸಿದೆ. ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ತೋರಿಸಿ ಈಗಿದು ಹೀಗೆ ಕ್ಲೋಸ್ ಮಾಡ್ಕೊಳ್ಳೋಣ. ಕ್ಲೋಸ್ ಮಾಡಿಕೊಂಡು ಈಗ ಈ ಬಟ್ಟೆ ನಿಧಾನಕ್ಕೆ ಇದ್ರೊಳಗೆ ತೋರಿಸೋಣ. ಈಗ ನಿಧಾನವಾಗಿ ಅಲ್ಲಿ ತೋರಿಸ್ಕೊಂಡು ಬರೋಣ. ಹೀಗೆ ನೋಡಿ, ಒಂದು ಕೈಲಿ ಈ ಟರ್ನರಿ ಈ ಕಡೆ ಒಂದು ರಿಂಗ್ ಕೊಟ್ಟಿರ್ತಾರೆ, ಅದು ಹೀಗೆ ಹಿಡ್ಕೊಂಡು ನಿಧಾನವಾಗಿ ಬಟ್ಟೆ ಹಿಂದೆ ಎಳ್ಕೊಂಡು ಬರಬೇಕು ನೋಡಿ, ಈ ಥರ. ನೋಡಿ, ಈಗ ಇದು ಹೊರಬಂತು. ಈಗ ಈ ಹುಕ್ಕನ್ನು ತೆಗೆಯೋಣ.
ತೆಗೆದು ಹೀಗೆ ಜಗುತ್ತಾ ಬಂದರೆ ನೋಡಿ ನೋಡಿ ಎಷ್ಟು ಈಸಿಯಾಗಿ ಒಂದು ಸುಂದರವಾದ ದೋರಿ ರೆಡಿ ಆಯಿತು. ಈ ವಿಡಿಯೋ ಇಷ್ಟವಾದರೆ ನಿಮಗೆ ನನಗೊಂದು ಲೈಕ್ ಕೊಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.